ಏನಾಗ ಇಲಾಖೆಯಲ್ಲಿ ಪ್ರಮೋಷನ್ ತಗೋಬೋದು ತಗೋಬಿಟ್ಟು ಪಿಡಬ್ಲ್ಯೂ ಹೋಗೋದು ಜಿಲ್ಲಾ ಪಂಚಾಯತ್ ಹೋಗೋದು ಬೇರೆ ಕಡೆ ಹೋಗೋದು ದಿನ ಹೊರಗೊಂಡಿದ್ದಾರೆ ನಮ್ಮಲ್ಲಿ ಇಂಜಿನಿಯರ್ಸ್ಗಳು ಈಗೆಲ್ಲ ಇಂತ ಕೆಲ್ಸಕ್ಕೆಲ್ಲ ಆಮೇಲೆ ಎಮರ್ಜೆನ್ಸಿ ನಮ್ಗೆ ಇಂಜಿನಿಯರ್ ಬೇಕು ಅದಕ್ಕೆ ಯಾರನ್ನ ಕ್ಲೀವ್ ಮಾಡ್ಬಿಡಿ ಯಾರು ಪೋಸ್ಟ್ ಮಾಡ್ಬಿಡಿ ಸಂದ್ರೆ ಏನಾಗ್ತದೆ ಅಂದ್ರೆ ಮೇಲುಗಡೆ ಲೆವೆಲಲ್ಲಿ ಪರ್ಮಿಷನ್ಸ್ ಇದೆ ನಾನು ಇಲ್ಲ ಅಂತ ಹೇಳುದಿಲ್ಲ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸುಮಾರು ಇಂಜಿನಿಯರ್ ಇಲಾಖೆಗಳು ನಮ್ಮ ಎಮ್ ಎಲ್ ಎಗಳಿಗೆ ನನಗೆ ಪ್ರೆಜರ್ ಆಗ್ಬಿಟ್ಟು ಇವನೊಬ್ಬನ ಬಿಟ್ಬಿಡಿ ಇವನಪ್ಪ ಬಿಟ್ಬಿಡಿ ಪಿಡಬ್ಲ್ಯೂ ಬಿಟ್ಬಿಡಿ ಜಿಲ್ಲಾ ಪಂಚಾಯತ್ ಬಿಟ್ಬಿಡಿ ಹೀಗೆ ಡೌನ್ ಪ್ಲಾನಿಂಗ್ ಕಳಿಸಿ ಅಂತ ಬರೀ ಆಯ್ಕೆ ಜಾಗಕ್ಕೆ ಹೋಗ್ತಾ ಇದ್ದಾರೆ ನೀರಾವರಿ ಇಂಜಿನಿಯರ್ಗಳು ಕೆಲಸ ಮಾಡಕ್ಕೆ ಬರ್ತಾ ಇಲ್ಲ ಆ ದೃಷ್ಟಿಯಿಂದ ನಾನು ಯಾರನ್ನೂ ರಿಲೀವ್ ಮಾಡ್ಬಿಡಿ ನಾನು ತಿಳಿಸ್ತೇನೆ ಆಡ್ಬಿಡಿ ಇಲಾಖೆಯಲ್ಲಿ ಪತ್ರ ಇಂಜಿನಿಯರ್ ಪ್ರಮೋಷನ್ ತಗೋಬೇಕಾದ್ರೆ ಇಂದ ಮುಕ್ಕಿಸಿದಿನ ಪ್ರಮೋಷನ್ ತಗೋಬೇಕು ತಗೋಬಹುದು ಫೀಲ್ ಜಿಲ್ಲಾ ಮಟ್ಟಕ್ಕೆ ಹೋಗೋದು ಬೇರೆ ಕಡೆ ಹೋಗೋದು ಶುಭೋದಯ ಹೋಗ್ತಿದ್ದಾರೆ ನಮ್ಮಲ್ಲಿ ಇಂಜಿನಿಯರ್ಸ್ಗಳು ಇಲ್ಲ ಈಗೆಲ್ಲ ಇದ್ದ ಕೆಲಸಕ್ಕೆಲ್ಲ ಅಮ್ಮ ಎಮರ್ಜೆನ್ಸಿ ನಮ್ಗೆ ಇಂಜಿನಿಯರ್ಗಳು ಬೇಕು ಅದಕ್ಕೆ ಯಾರು ರಿಲೀವ್ ಮಾಡಬೇಡಿ ಯಾರು ಪೋಸ್ಟ್ ಮಾಡಿ ನಮ್ಮ ನಿಮ್ಮ ಏನಾಗ್ತದೆ ಅಂದ್ರೆ ಮೇಲುಗಡೆ ಲೆವೆಲಲ್ಲಿ ಪರ್ಮಿಷನ್ಸ್ ಇದೆ ನಾನು ಇಲ್ಲ ಅಂತ ಹೇಳೋದಿಲ್ಲ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸುಮಾರು ಇಂಜಿನಿಯರ್ ಇಲಾಖೆಗಳು ನಮ್ಮ ಎಮ್ ಎಲ್ ಎಗಳಿಗೆ ನನಗೆ ಪ್ರೆಷರ್ ಆಗ್ಬಿಟ್ಟು ಇವನೊಬ್ಬನ ಬಿಟ್ಬಿಡಿ ಇವನೊಬ್ಬನ ಬಿಟ್ಬಿಡಿ ಪಿಡಬ್ಲ್ಯೂ ಬಿಟ್ಬಿಡಿ ಜಿಲ್ಲಾ ಪಂಚಾಯತಿ ಬಿಟ್ಬಿಡಿ ಹಿಂಗೆ ಟೌನ್ ಪ್ಲಾನಿಂಗ್ ಕಳಿಸಿ ಅಂತ ಬರೀ ಆಯ್ಕೆ ಜಾಗಗಳಿಗೆ ಹೋಗ್ತಾ ಇದ್ದಾರೆ ನೀರಾವರಿಗೆ ಇಂಜಿನಿಯರ್ಗಳು ಕೆಲಸ ಮಾಡಕ್ಕೆ ಬರ್ತಾ ಇಲ್ಲ ಆ ದೃಷ್ಟಿಯಿಂದ ನಾನು ಯಾರನ್ನು ರಿಲೀವ್ ಮಾಡಬೇಡಿ ನಾನು ತಿಳಿಸ್ತೇನೆ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चानल सब्रैबी वेलॉन् क्ली